ಲೇ ಕೆಪ್ರು ತುಲ್ಲಿ, ನಿಂಗೇನು ತಿಕ್ಲು ಗಿಕ್ಲು ಹೊತ್ತೈತೇನ್ಲ? ಯಾಕ್ಲ ಹೋಗಿ ಹೋಗಿ ಮೂಗಿ ಇಟ್ಕೊಂಡ್ರು ಅನ್ನೋ ಥರ ಹೋಗಿ ಹೋಗಿ ಬಿಗ್ ಬಾಸ್ ಮನೆಗೆ ಹೋಗಿ ಬಾಕ್ಲು ತಟ್ಟೋದು ಇಲ್ಲ ಏನ್ಲ ನಿನಗೆಲೆ? ನಿಮ್ಗೆ ಅರಿಕೆ ಏನು ಬದುಕಿಲ್ವೇನ್ಲ?
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ
ಮೋಸ್ಟ್ಲಿ ಎಲ್ಲ ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅನ್ಸುತ್ತೆ ನಿಂಗೆ.
ಬಿಗ್ ಬಾಸ್ ಎಷ್ಟು ದಿನ ಅಂತ ಕಾಯ್ಲಿ? ನೀವೇ ಕರೆದ್ರೆ ಓಕೆ, ಅದೇ ನಾನ್ ನುಕ್ಕೋ ಬಂದ್ರೆ it is not okay, it is your decision.
ಬಂದ್ ಮಾಡ್ಸ, ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಬಿಗ್ ಬಾಸ್ ಮನೆ ಒಳಗಡೆ ಒಂಥರ ರಾಮಾಯಣ ನಡೆದ್ರೆ, ಇಲ್ಲಿ ಈಚೆಗಡೆ ಈ ನನ್ನ ಮಕ್ಳದ್ದು ಒಂಥರ ರಾಮಾಯಣ. ಲೇ, ನೀನು ಏನೋ ಜನಕ್ಕೆ ಗೊತ್ತಾಗಂಗೆ ಜನಗಳಿಗೆ ಒಳ್ಳೆ ಕೆಲಸ ಮಾಡೋದು ಇಲ್ಲ ಈ ಥರ ನಿನ್ನ ಕೈಲಿ ಮಾಡೋಕ್ಕಾಗಲಿ ಅಂದರು ಹೋಗ್ಲಿ, ಹದಿನಾರು ಆ್ಯಕ್ಟಿಂಗಾರು ಮಾಡಿ ತೋರ್ಸೋದು ನೋಡಿದ್ದೀವಿ. ಅದನ್ನ ಬಿಟ್ಟು ಯಾವಾಗಲೂ ಹೋಗಿ ಬಾಗ್ಲು ತಟ್ಕೊಂಡು ನಿಮ್ಮ ಡಿಸಿಷನ್ನು ನಿಮ್ಮ ಡಿಸಿಷನ್ನು ಅಂದರೆ ಏನ್ಲ ಅವ್ರ ಡಿಸಿಷನ್ನು? ಫಸ್ಟು ನೀನು ಜನಗಳಿಗೆ ಪರಿಚಯ ಆಗ್ಬೇಕಣ್ಲ. ಆಮೇಕಿಂದ ನೀನು ಬಿಗ್ ಬಾಸ್ ಒಳಕ್ಕೆ ನೀನೇ ಬರೋಲ್ಲ ಅಂದ್ರೆ ಅವರೇ ಒಳಗೆ ಕೇಳ್ಕೊಂತಾರೆ.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಈಗ ಡಾಕ್ಟರ್ ಬ್ರೋ ಇಲ್ಲ ಅನು ಅಕ್ಕ ಇವರು ಇವರು ಇಂತಿಂಥ ಒಳ್ಳೊಳ್ಳೆ ಕೆಲಸನೇ ಮಾಡೋರೆ, ಎಂತೆಂಥವೋ ಮಾಡೋರು ಅವರು. ಅವರೇ ಒಳಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಅಂಥದ್ರಲ್ಲಿ ನೀನು ಏನು ಕಿತ್ತು ಗುಡ್ಡೆ ಹಾಕಿಲ್ಲ, ನೀನು ಯಾಕ್ಲ ಒಳಗೆ ಕರ್ಕೊಂಬೇಕು ಅವರು?
ಬಿಗ್ ಬಾಸ್ ನಮ್ ಜಗ್ಗು ಬಾಯ್ ಆಚೆ ಹೋಗಾದ್ಮೇಲೆ ಟಿ ಆರ್ ಪಿ ಇಲ್ಲ ಅಂತ ತಲೆ ಕೆಡ್ಸ್ಕೋಬೇಡ್ರಿ.
ಲೇ, ಅವರೆಲ್ಲ ತಲೆ ಕೆಡ್ಸ್ಕೊಂಡಿದ್ರೆ ಈ ಸೀಸನ್ ಹನ್ನೊಂದರ ತನಕ ಬತ್ತಾನೆ ಇರಲಿಲ್ಲ ಕಣ್ಲ. ಈಗ ಜಗ್ಗು ಹೋದ ಅಂತೇಳಿ ಈಗ ಬಿಗ್ ಬಾಸ್ ನಡ್ಸೋದು ಬಿಟ್ರೋ ಬಿಟ್ಟವ್ರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಮೇಲೆ ಹನುಮಂತನ್ ಕರ್ಕೊಂಬಂದಿಲ್ವಾ? ಈಗ ಅವನಿಂದ ಟಿ ಆರ್ ಪಿ ಬರುತ್ತೆ ಬಿಡು, ನೀನು ಯಾಕೆ ಇಷ್ಟೊಂಥರ ತಿಕ್ಕ ಉರ್ಕಂತೀಯ?
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ನಾನು ಒಂದ್ಸತಿ ಒಳಗಡೆ ಬಂದ್ರೆ ನೋಡ ಜನದ ಜೊತೆ ಬಿಗ್ ಬಾಸ್ ಅವರೇ ಸೈಕ್ ಆಗ್ಬಿಡ್ಬೇಕು, ಹಂಗಿರುತ್ತೆ ನಮ್ಮ ಆಟ.
ಲೇ, ಫಸ್ಟು ಮನೆಗೆ ಹೋಗಿ ಎಲ್ಲ ಮೂಲೆ ಬಿಸಾಕಿರ್ತೀಯಲ್ಲ, ಕಸ ಗುಡ್ಸತ್ತವ ಎಲ್ಲಾದರೂ ಅಂತ ಬ್ಯಾಗ್ನ ತಗೊಂಡು ಫಸ್ಟು ಕಾಲೇಜಿಗೆ ಹೋಗಲಿ. ಓದೋ ವಯಸ್ಸಲ್ಲಿ ಓದೋದು ಕಲಿಯೋದು ಬಿಟ್ಟು ಬೇರೆ ಎಲ್ಲ ಮಾಡ್ತಿರಲ್ರು.
ಅಪ್ಪ ದೇವ್ರೆ, ಬಿಗ್ ಬಾಸ್ ಒಳಗಡೆ ಕರ್ದೇ ಕರೀತಾರೆ, ಒಳಗಡೆ ಹೋಗಿ ನಾನು ಆಚೆ ಬರೋದಂಕ ನನ್ನಿಂದ ಯಾವುದೇ ರೀತಿ ತೊಂದರೆ ಆಗದೆ ನಂಗೆ ನೋಡ್ಕೋ ಅಪ್ಪ.
ಲೇ, ಅವ್ರಿಗೆಲ್ಲ ತಾಳ್ಮೆ ಇರೋದಕ್ಕೆ ಸರಿ ಹೋಯ್ತು ಕಣ್ಲೆ ಹಿಂದಗಡೆ ಇರೋ ಸೆಕ್ಯೂರಿಟಿಗಳಿಗೆ. ಅದ್ರಲ್ಲಿ ನನ್ನಂಥವ್ನು ಯಾವನಾರು ತಲೆಕೆಟ್ಟ ಮಗ ಇದ್ದಿದ್ದಿದ್ರೆ ನೀನು ಆ ಗೇಟ್ ಐತಲ್ಲಪ್ಪ, ಗೇಟಿಗೆ ಹೊರಗ್ಸಿ ಒಂದು ಲಾಠಿ ತಂಡಿ ತಿಕ್ಕಿಕ್ತಿದ್ದೆ ನಿನಗೆ, ನಿಮ್ಮ ತಾಯಿನಿಗೂ ಇಕ್ತಿದ್ದೆ ಮಗ.
ನಗು ಬರ್ಲಿಲ್ವಾ? ಬ್ರೋ, ಯಾಕೆ ಬ್ರೋ ಬಿಗ್ ಬಾಸ್ ಮನೆ ಮುಂದೆ ಚೇರ್ ಹಾಕೊಂಡ್ ಕುತ್ಕೊಂಡ್ಬಿಟ್ಟಿದ್ಯಾ?
ಲೇ, ನೀನು ಬಿಗ್ ಬಾಸ್ ಒಳಗೆ ಹೋಗೋಕ್ಕಿಂತ ಮುಂಚೆ ಅವ ಸುದೀಪ್ ಅವ್ರಿಗೋ ಇಲ್ಲ ಬಿಗ್ ಬಾಸ್ ಟೀಮ್ ಅವ್ರಿಗೆ ಯಾರಿಗಾದ್ರೂ ಹೇಳಿದ್ರೆ ವಾಚ್ಮ್ಯಾನ್ ಕೆಲಸ ನಿಂಗೆ ಹಾಕ್ಕೊಟ್ಟಿರೋರಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೆಂಗಿದ್ರು ಅಲ್ಲೇ ಇಪ್ಪತ್ನಾಲ್ಕು ಗಂಟೆನೂ ಅಲ್ಲೇ ಬಿದ್ದು ಸಾಯ್ತಾ ಇರ್ತೀಯ, ಅದ್ರ ಬದಲಿ ಅವ್ರು ಸಂಬಳನಾರು ಕೊಟ್ಟಿರೋರು ಕಳ.
ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲಿ ಯಾರ್ಯಾರೋ ಒಳಗಡೆ ಹೋಯ್ತಾವ್ರ ಬ್ರೋ, ಅದಕ್ಕೆ ಈ ಸತಿ ಯಾರನ್ನೂ ಬಿಡಲ್ಲ, ಅದಕ್ಕೆ ಇಲ್ಲೇ ಕೂತಿದ್ದೀನಿ.
ನೀವ್ ಹೋಗೇ ಹೋಗ್ತೀರಾ ಬಿಡಿ ಬ್ರೋ.
ಮಣ್ಣಂಗಟ್ಟಿ ಹೋಗ್ತಾರೆ, ಮಾಡಕ್ಕೆ ಬದುಕಿಲ್ಲ ನೋಡು ಬಿಗ್ ಬಾಸ್ ಅವ್ರಿಗೆ. ಇವ್ ನನ್ನ ಮಗನೇನೋ ಬಿಗ್ ಬಾಸ್ ಒಳಗೆ ಕರ್ಕೊಂಡ್ರಿ. ಆ ಬಿಗ್ ಬಾಸ್ ಅಷ್ಟು ಅಂದರೆ ಅಷ್ಟು ಸೀಸನ್ ಇದೇ ಲೆವೆನ್ ಅಂತ ಹೇಳ್ಬೋದು. ಹುಚ್ಚ ವೆಂಕಟ ಆದಮೇಲೆ ಈ ಸೀಸನ್ಗೆ ಈ ನನ್ನ ಮಗನೇ ಅವನೇ ಅಂತೇಳಿ.
ಆ, ಇವೆಲ್ಲ ಮಾಮೂಲು. ಕಂಟ್ರೋಲ್, ಕಂಟ್ರೋಲ್, ಸಮಾಧಾನ.
ಇವನಿಗೆ ನಿನ್ನೆ ಮೊನ್ನೆ ತಿಕ್ಲತ್ತಿಲ್ಲ, ಹುಟ್ಟಬೇಕಾದ್ರೆ ಎಲ್ಲೋ ತಿಕ್ಲತ್ತಿರ್ಬೇಕು. ಇನ್ನು ಇವನ್ ಬಗ್ಗೆ ಹೇಳ್ಬೇಕು ಅಂದರೆ ಇವನಿಂದ ಇವನ್ ಫಾಲೋವರ್ಸ್ಗಾಗಲಿ ಜನಗಳಿಗಾಗಲಿ ಯಾವುದೇ ರೀತಿ ಉಪಯೋಗ ಇಲ್ಲ. ಒಂಥರ
ನೀನು ಮಿಕ್ಕಂಡಿರಪ್ಪ ನೀನು.
ಹೇಳ್ಬೇಕು ಅಂದರೆ ವೇಸ್ಟ್ ಕ್ಯಾಂಡಿಡೇಟು, ಭೂಮಿ ಮೇಲೆ ವೇಸ್ಟಾಗಿ ಬಿದ್ದಿರೋ ಅಂಥ ವಸ್ತು ಇದು. ಹೇಳ್ಬೇಕು ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದರೆ, ಕೊಡೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಪ್ರಮೋಷನ್ ಮಾಡ್ಕೊಂಡು ಅದಾಡ್ರಿ ಇದಾಡ್ರಿ ರೂಪಿ ಆಡ್ರಿ ಮಂಡಗಟ್ಟಿ ಅಷ್ಟು ಲಕ್ಷ ಗೆಲ್ತೀರಾ ಇಷ್ಟು ಲಕ್ಷ ಗೆಲ್ತೀರಾ ಅಂತೇಳಿ ಪುಂಗ್ತಾ ಇರ್ತಾನೆ. ಲೇ ಜ ನಿನ್ನ ನಂಬಿ ಫಾಲೋ ಅಪ್ ಮಾಡ್ತಿರೋ ಜನಗಳಿಗೆ ನೀನು ಮಾಡ್ತಿರೋದೇ ಒಳ್ಳೆ ಕೆಲಸ ಅಲ್ಲ. ಇನ್ನು ಬಿಗ್ ಬಾಸ್ ಒಳಗೆ ಹೋದ್ಮೇಲೆ ಏನಪ್ಪ ಕಿತ್ತು ಗುಡ್ಡೆ ಹಾಕ್ತೀಯ ನೀನು?